ಫೋನ್ ಬರ
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇದೀಗ ಬಿಜೆಪಿಯಿಂದ BY Raghavendra ಅಖಾಡ ಪ್ರವೇಶ ಮಾಡೋದು ಬಹುತೇಕ ಖಚಿತವಾಗಿದ್ದು ಅಧಿಕೃತ ಘೋಷಣೆಯೊಂದೇ ಬಾಕಿ ಇರುವಂತದ್ದು. ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಟಿಕೆಟ್ ಫೈನಲ್ ಆಗಿದೆ. ಹಾಗಾದ್ರೆ ಸದ್ಯ shivamogga ಲೋಕಸಭಾ ಕ್ಷೇತ್ರದ ಹಣಾಹಣಿ ಹೇಗಿದೆ?
ಮತ್ತೆ ಬಿಟ್ಟಿದ್ದೆ ನೆನಪು.
ಏನು?
ಒಂದ್ಸತಿ ಹೋಗಿದ್ದೆ, ನನಗೂ ಜ್ಞಾಪಕ ಇದೆ, ನಾನು ಹೋಗಿದ್ದೆ.
ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಪಟ್ಟಿನೇ ಕರ್ಕೊಂಡು ಹೋಗಿದ್ದೆ.
ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ದಿಂದ
ಏನು ಕರ್ಕೊಂಡು ಹೋಗಿದೆ ಅಂತ ನಮಗೂ ಗೊತ್ತಿಲ್ಲ, ಅಂತೂ ಹೋಗಿದ್ದೀವಿ.
shivamogga ದಿಂದ ಬಿಜೆಪಿಯಲ್ಲಿ BY Raghavendra ಅಖಾಡ ಪ್ರವೇಶ ಮಾಡೋದು ಬಹುತೇಕ ಫಿಕ್ಸ್ ಆಗಿದೆ.
ಅಷ್ಟಂತ ನಾವಂತ ಎಣ್ಣೆ ತಗೊಂಡು ನಮಗಂತೂ ಗೊತ್ತಿಲ್ಲ.
ಇನ್ನು ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಟಿಕೆಟ್ ಫೈನಲ್ ಆಗಿದೆ.
ಊಟ ಸಿಗುತ್ತ ಓಕೆ. ಹಾಸ್ಟೆಲ್ ಇದ್ದವರಿಗೆ ಹೊಸ ಊಟ ಸಿಗುತ್ತೆ.
ಸದ್ಯ ಹೇಗಿದೆ shivamogga ಲೋಕಸಭಾ ಕ್ಷೇತ್ರದ ಹಣಾಹಣಿ?
ಏನು ಕರ್ಕೊಂಡು ಹೋಗಿ ಏನೋ ದೇವ್ರಿಗೆ ಗೊತ್ತಿಲ್ಲ.
ನಯನ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಈಗ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಟಿಕೆಟ್ ಈಗ ಅಧಿಕೃತವಾಗಿ ಘೋಷಣೆ ಆಗಿದೆ. ಈಗ ಕಾಂಗ್ರೆಸ್ನ ಅಭ್ಯರ್ಥಿ ಅವರೇನೆ. ಹಾಗಾಗಿ ಈಗ shivamogga ಲೋಕಸಭಾ ಚುನಾವಣೆಯ ಶೇಕಡ ಐವತ್ತರಷ್ಟು ಕುತೂಹಲ ತಳೆದಿದೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಬಿಜೆಪಿ ಅಭ್ಯರ್ಥಿಯಾಗಿ BY Raghavendra ಅವರು ಕಣಕ್ಕಿಳಿದು ಬಹುತೇಕ ಖಚಿತ. ಬಹುಶಃ ಇನ್ನೊಂದು ದಿನ ಎರಡು ದಿನದಲ್ಲಿ ಅವರ ಹೆಸರು ಸಹ ಘೋಷಣೆ ಆಗ್ಬೋದು. ಚುನಾವಣೆಯು ಸಹ ಇನ್ನೊಂದು ನಾಲ್ಕೈದು ದಿನದಲ್ಲಿ ಘೋಷಣೆ ಆಗ್ಬೋದು ಅಂತ ಪರಿಸ್ಥಿತಿ ಇದೆ. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರ ಸ್ಪರ್ಧೆ ಏನಿದೆ ಇದು ಬಹಳ ನಿರೀಕ್ಷಿತ. ಈ ಹಿಂದೆ ಅವರು ಜೆಡಿಎಸ್ ಇಂದ yadiyurappa ನವರ ವಿರುದ್ಧ ಕಣಕ್ಕಿಳಿದಿದ್ರು, ಜೆಡಿಎಸ್ ಅಭ್ಯರ್ಥಿಯಾಗಿ yadiyurappa ನವರ ವಿರುದ್ಧ ಸೋಲನ್ನು ಅನುಭವಿಸಿದ್ರು. ಆ ಸಂದರ್ಭದಲ್ಲಿ ಮಂಜುನಾಥ್ ಭಂಡಾರಿ ಸಹ ಆಗ ಕಣದಲ್ಲಿದ್ರು ಕಾಂಗ್ರೆಸ್ ಇಂದ. ಈಗ ವಿಧಾನಸಭೆ ಚುನಾವಣೆ ಸ್ವಲ್ಪ ದಿನ ಇದ್ದಾಗ ಗೀತಾ ಶಿವರಾಜ್ ಕುಮಾರ್ ಅವರು ಮತ್ತೆ ಕಾಂಗ್ರೆಸ್ಗೆ ವಾಪಸ್ ಆದ್ರು. ಮಧು ಬಂಗಾರಪ್ಪ ಅವರು ಏನು ಹುಬ್ಬಳ್ಳಿಯಲ್ಲಿ ನಡೆದಂತ ಸಮಾವೇಶದಲ್ಲಿ ಕಾಂಗ್ರೆಸ್ ಸೇರಿದ್ರು. ಅದಾಗಿ ಸ್ವಲ್ಪ ದಿನಗಳ ನಂತರ ಈ ಚುನಾವಣೆಗಿಂತ ಸ್ವಲ್ಪ ಮುಂಚೆ ಅವರು ಕಾಂಗ್ರೆಸ್ ಸೇರಿದ್ರು. ಬಹು ಬಹುತೇಕ ಆಗ್ಲೇನೆ ಲೋಕಸಭೆ ಚುನಾವಣೆಗೆ ಮಧು ಬಂಗಾರಪ್ಪ ಅವರು ಗೀತಾ ಶಿವರಾಜ್ ಕುಮಾರ್ ಅವರೇ ಕಣಕ್ಕಿಳಿಲಿ ಅಂತ ಹೇಳಿ ತಮ್ಮ ಪ್ರಭಾವವನ್ನು ಅವರು ಮಾಡಬಹುದಾ ಅಂತ ಒಂದು ನಿರೀಕ್ಷೆ ಇತ್ತು. ಅದರಂತೆ ಈಗ ಗೀತಾ ಶಿವರಾಜ್ ಕುಮಾರ್ ಅವರು ಕಣಕ್ಕಿಳಿದಿದ್ದಾರೆ, ಅವ್ರನ್ನೇ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಈಗ ಗೀತಾ ಶಿವರಾಜ್ ಕುಮಾರ್ shivamogga ಲೋಕಸಭಾ ಕ್ಷೇತ್ರಕ್ಕೆ ಆ ಅವರಿಗೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ ಕ್ಷೇತ್ರದಲ್ಲಿ. ಈ ಹಿಂದೆ ಅವರು ಕಣಕ್ಕಿಳಿದಿದ್ರು, ಅಲ್ಲಿ ಸೋಲನ್ನು ಅನುಭವಿಸಿದ್ರು. ಆದ್ರೆ ಅದಾದ ನಂತರ ಜೆಡಿಎಸ್ ನಲ್ಲಿದ್ದವರು ಜೆಡಿಎಸ್ ನಲ್ಲಿ ಇದ್ದಾಗ ಸಹ ಪಕ್ಷದ ಸಂಪರ್ಕ ಹೊಂದಲಿಕ್ಕೆ ಸಾಧ್ಯ ಆಗಿಲ್ಲ ಅವರಿಗೆ. ನಂತರ ಕಾಂಗ್ರೆಸ್ ಬಂದಾಗಲೂ ಸಹ ಕಾಂಗ್ರೆಸ್ ನಲ್ಲಿ ಕಾಂಗ್ರೆಸ್ನ ನಾಯಕರು, ಪ್ರಮುಖರು, ಮುಖಂಡರು ಇವ್ರ ಜೊತೆಗೆ ಸಂಪರ್ಕ ಹೊಂದಲಿಕ್ಕೆ ಸಾಧ್ಯ ಆಗಿಲ್ಲ. ಈಗ ಗೀತಾ ಶಿವರಾಜ್ ಕುಮಾರ್ ಏನೇ ಇದ್ರು ಸಹ ಅವರು ಅಂತಿಮವಾಗಿ ಮಧು ಬಂಗಾರಪ್ಪ ಅವರ ಗೀತಾ ಶಿವರಾಜ್ ಕುಮಾರ್ ಅವರ ಫೇಸ್ ಆಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಮಧು ಬಂಗಾರಪ್ಪ ಇದ್ದಾರೆ ಹೊರತು ಗೀತಾ ಶಿವರಾಜ್ ಕುಮಾರ್ ಅವರು ನೇರವಾಗಿ ಇದುವರೆಗೂ ಇಲ್ಲ.
ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಅವರು ಈ ಹಿಂದೆನೂ ಸಹ ಚುನಾವಣಾ ಪ್ರಚಾರದಲ್ಲಿದ್ರು. ಅದಾದ ನಂತರ ಅವರು ಮತ್ತೆ ಕಾಣೆಯಾದ್ರು ಅಂತಾನೆ ಹೇಳ್ಬೇಕು. ಮತ್ತೆ ಈಗ ಬಂದಿದ್ದಾರೆ. ಆದ್ರೆ ಮಧು ಬಂಗಾರಪ್ಪ ಅವರು ತುಂಬಾ ಕ್ರಿಯಾಶೀಲವಾಗಿ ಶಿವಮೊಗ್ಗದ ರಾಜಕಾರಣದಲ್ಲಿ ಸಕ್ರಿಯರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಬಹಳ ದೊಡ್ಡ ಪಾಸಿಟಿವ್ ಅಂತಂದ್ರೆ ಮಧು ಬಂಗಾರಪ್ಪನೇ, ಮತ್ತೆ ಬೇರೆ ಏನೂ ಅಲ್ಲ. ಹಾಗಾಗಿ ಮಧು ಬಂಗಾರಪ್ಪ ಅವರು ಬಹುಶಃ ಅವರ ಪ್ರಚಾರದ ವೈಖರಿ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ನೀವು ಮತ ಹಾಕ್ತಿರೋದು ಗೀತಾ ಶಿವರಾಜ್ ಕುಮಾರ್ ಅವರಿಗೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಕೇಳ್ಬೋದು, ಅಥವಾ ಮಧು ಬಂಗಾರಪ್ಪಂಗೆ ಅಂತ ಕೇಳ್ಬೋದು, ಅಥವಾ ಬಂಗಾರಪ್ಪರಿಗೆ ಅಂತಲೇ ಕೇಳ್ಬೋದು. ಹಾಗಾಗಿ ಆ ಗೀತಾ ಶಿವರಾಜ್ ಕುಮಾರ್ ಅವರ ಕಣಕ್ಕಿಳಿತಾರೆ ಅನ್ನೋದು ಬಹುತೇಕ ನಿರೀಕ್ಷಿತ ಆಗಿದ್ರು ಸಹ ಅವರು ಮುಂದೆ ಸಾಗ್ಬೇಕಾದ ದಾರಿ ಬಹಳ ಸುಲಭ ಏನಿಲ್ಲ, ಬಹಳ ಕಷ್ಟದ ದಾರಿಯನ್ನು ಅವರು ಸಾಗಿಸ್ಬೇಕಾಗಿದೆ. ಮುಂದಿನ ಎರಡು ತಿಂಗಳು ಮೂರು ತಿಂಗಳೇನಿದೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ತುಂಬಾ ಸವಾಲಿನ ದಾರಿಯಾಗಿದೆ. ಈ ಈ ಈ ನಡುವೆ shivamogga ಜಿಲ್ಲಾ ಕಾಂಗ್ರೆಸ್ ಅಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಅಭ್ಯರ್ಥಿ ಆಗ್ತಾರೆ ಅಂತ ಯಾವಾಗ ಬಹುತೇಕ ಒಂದ್ ತಿಂಗಳು ಎರಡು ತಿಂಗಳು ಮುಂಚೆನೆ ಖಚಿತ ಆಗಿತ್ತು. ಆಗ್ಲೇನೆ ಬೇರೆ ಹೆಸರುಗಳು ಕೇಳೋದು ಸಹ ಕಡಿಮೆ ಆಗಿತ್ತು. ವಾಸ್ತವವಾಗಿ shivamogga ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸುಂದರೇಶ್ ಅವರು ಸಹ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಅವರನ್ನ ಕೂಡ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ನಂತರ ಕಿಮ್ಮನೆ ರತ್ನಾಕರ್ ಅವರು ಬಹಳ ಮುಂಚೆ ಬೇಡ ಅಂತ ಹೇಳಿದ್ರು ಅನ್ಸುತ್ತೆ. ಹಾಗಾಗಿ ಅವರ ಹೆಸರು ಸಹ ಎಲ್ಲೂ ಚರ್ಚೆಯಲ್ಲಿ ಬರ್ಲಿಲ್ಲ. ಇನ್ನು ಬೇರೆ ಬೇರೆ ನಾಯಕರು ಹೆಸರುಗಳು ಬರ್ಲಿಲ್ಲ. ಆದ್ರೆ ಮಧು ಬಂಗಾರಪ್ಪ ಪ್ರಬಲ ಪೈಪೋಟಿ ಆಗ್ಬೇಕು ಅಂತಂದ್ರೆ ಮಧು ಬಂಗಾರಪ್ಪ ಅವ್ರನ್ನ ಕಣಕ್ಕಿಳಿಸಿ ಅನ್ನುವಂತ ಮಾತು ಕೇಳಿ ಬರ್ತಾ ಇತ್ತು. ಇಲ್ಲ ಕುಮಾರ್ ಬಂಗಾರಪ್ಪ ಅವ್ರನ್ನ ಬಿಜೆಪಿ ಕರ್ಕೊಂಡ್ ಬರ್ರಿ ಅನ್ನುವಂತ ಮಾತು ಸಹ ಕೇಳಿ ಬರ್ತಾ ಇತ್ತು. ಈಗ ಅವೆಲ್ಲ ಮುಗಿದ ಕಥೆಯಾಗಿದೆ. ಈಗ ಗೀತಾ ಶಿವರಾಜ್ ಕುಮಾರ್ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕಿಳಿತಾ ಇದ್ದಾರೆ. ಕಾಂಗ್ರೆಸ್ ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. shivamogga ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪ ಅವರು. ಹಾಗಾಗಿ ಯಾವ ರೀತಿ ಬಿಜೆಪಿಗೆ ಪೈಪೋಟಿ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ಓಕೆ, ಗೀತಾ ಶಿವರಾಜ್ಕುಮಾರ್ ಅವರು ಕ್ಷೇತ್ರದಲ್ಲಿ ಅಷ್ಟಾಗಿ ಸಂಚಾರ ಮಾಡ್ತಾ ಇಲ್ಲ. ಮಧು ಬಂಗಾರಪ್ಪನವರು ಸಕ್ರಿಯರಾಗಿದ್ದಾರೆ, ಬಂಗಾರಪ್ಪನ ಪುತ್ರಿ ಅನ್ನುವಂತ ಒಂದು ಮಾತಿದೆ. ಈ ಎರಡು ಅಂಶಗಳು ಗೀತಾ ಶಿವರಾಜ್ಕುಮಾರ್ ಅವರಿಗೆ ಮತವಾಗಿ ಪರಿವರ್ತನೆ ಆಗಬಹುದಾ?
ಜಮೀನಲ್ಲಿ ಜಮೀನಿದೆ.
ಅದೇ ವಿಶ್ವಾಸದ ಮೇಲೆ, ಅದೇ ನಿರೀಕ್ಷೆಯ ಮೇಲೆ ಈಗ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಕಾಂಗ್ರೆಸ್ ಕಣಕ್ಕಿಳಿಸಿದೆ ಅಂತ ಹೇಳ್ಬೋದು. ಒಂದು ಬಹಳ ಮುಖ್ಯವಾಗಿ ಬಂಗಾರಪ್ಪ ಅನ್ನೋ ಹೆಸರೇನಿದೆ ಅದು ಶಿವಮೊಗ್ಗದಲ್ಲಿ, shivamogga ಲೋಕಸಭಾ ಕ್ಷೇತ್ರದಲ್ಲಿ, ಮಲೆನಾಡಿನಲ್ಲಿ ಮತ್ತು ಈಡಿಗ ಜೀವ ಸಮಾಜದಲ್ಲಿ ಇವತ್ತಿಗೂ ತುಂಬಾ ಪ್ರಭಾವಶಾಲಿಯಾದಂತ ಮತ್ತು ಪರಿಣಾಮ ಬೀರಬಹುದಾದಂತ ಹೆಸರು. ಆ ಕಾರಣಕ್ಕೇನೆ ಆ ಮಧು ಬಂಗಾರಪ್ಪ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಅವರು ಸಹ ಅವರ ತಂದೆಯ ಹೆಸರನ್ನ ಯಾವ ಸಂದರ್ಭದಲ್ಲೂ ಯಾವ ಕ್ಷಣದಲ್ಲೂ ಅವರು ಆ ತಂದೆಯ ಹೆಸರನ್ನ ಬಿಟ್ಟು ರಾಜಕಾರಣ ಮಾಡ್ಲಿಕ್ಕೆ ಸಿದ್ಧರಿಲ್ಲ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಏನಿದೆ ಇದು ಬಂಗಾರಪ್ಪ ಅವರ ಪುತ್ರಿ ಅನ್ನುವಂತ ಅಂಶ ಏನಿದೆ ಇದು shivamogga ಜಿಲ್ಲೆನಲ್ಲಿ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಒಂದಿಷ್ಟು ಪ್ರಭಾವವನ್ನು ಬೀರತಕ್ಕಂತ ಅಂಶ ಆಗಿದೆ. ಆದ್ರೆ ಇಲ್ಲಿ ಸಮಸ್ಯೆ ಬರೋದೇನಂದ್ರೆ ಮಧು ಬಂಗಾರಪ್ಪ ನೇರವಾಗಿ ಬಂಗಾರಪ್ಪನ ಪುತ್ರ ಅಂತ ಗೊತ್ತಾಗುತ್ತೆ, ಕುಮಾರ್ ಬಂಗಾರಪ್ಪ ಬಂಗಾರಪ್ಪನ ಪುತ್ರ ಅಂತ ಗೊತ್ತಾಗುತ್ತೆ. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಬಂಗಾರಪ್ಪನವರ ಪುತ್ರಿ ಅಂತ ಹೇಳಿ ಅಥವಾ ಬಂಗಾರಪ್ಪನವರ ರಾಜಕಾರಣದ ಒಂದು ಭಾಗ ಅಥವಾ ರಾಜ ಬಂಗಾರಪ್ಪನವರ ಲೆಗಸಿಯ part of the Bangarappa legacy ಅನ್ನೋದನ್ನ ಮಧು ಬಂಗಾರಪ್ಪ ಅವರಾಗ್ಲಿ ಅಥವಾ ಕಾಂಗ್ರೆಸ್ ಆಗ್ಲಿ ಅಥವಾ ಈ ಹಿಂದೆ ಇದ್ದಂತ ಜೆ ಡಿ ಎಸ್ ಆಗ್ಲಿ ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡೇ ಇಲ್ಲ.
ಆದ್ರೆ ಈ ಹಿಂದೆ ಚುನಾವಣಾ ಕಣಕ್ಕಿಳಿದಿದ್ರು ಸರಿ, ಆ ಸ್ಪರ್ಧೆ ಮಾಡಿದ್ರು ಸರಿ, ಅವಾಗವಾಗ ಶಿವರಾಜ್ ಕುಮಾರ್ ಅವರ ಜೊತೆ ಮತ್ತೆ ಮಧು ಬಂಗಾರಪ್ಪ ಅವರ ಜೊತೆ ಕಾಣಿಸ್ಕೊಳ್ತಾರೆ ಅನ್ನೋದು ಸರಿ. ಆದ್ರೆ ಒಬ್ಬ ಸಾಮಾನ್ಯ ಮತದಾರನಿಗೆ ಆ, ರಾಜಕೀಯವಾಗಿ ರಾಜಕೀಯದ ಸಹವಾಸವೇ ಬೇಡ ಅಂತ ಅಂದು ಕೇವಲ ಚುನಾವಣೆಯ ದಿನ ಬಂದು ಮತ ಹಾಕುವಂತ ಮತದಾರನಿಗೆ ಶಿವ ಗೀತಾ ಶಿವರಾಜ್ ಕುಮಾರ್ ಅವರು ಬಂಗಾರಪ್ಪನವರ ರಾಜಕಾರಣದ ಪರಂಪರೆಯ ಒಂದು ಭಾಗ ಅನ್ನುವಂತ ಅರ್ಥ ಮಾಡಿಸ್ಬೇಕಲ್ಲ. ಆ ಕೆಲಸವನ್ನ ಮಧು ಬಂಗಾರಪ್ಪನವರು ಮತ್ತೆ ಕಾಂಗ್ರೆಸ್ ಪಕ್ಷ ಹೇಗ್ ಮಾಡುತ್ತೆ ಅಂತ ನೋಡ್ಬೇಕಾಗಿದೆ. ಇನ್ನ ಯಾವುದೇ ರಾಜಕಾರಣಿ ಚುನಾವಣಾ ಸಂದರ್ಭದಲ್ಲಿ ಬರ್ತಾರೆ, ಆಮೇಲೆ ಬರೋದಿಲ್ಲ, ಮತ್ತೆ ಚುನಾವಣಾ ಸಂದರ್ಭದಲ್ಲಿ ಬರ್ತಾರೆ ಅನ್ನೋದನ್ನ ನಮ್ಮ ಮತದಾರರು ತುಂಬಾ ಗಂಭೀರವಾಗಿ ಪರಿಗಣಿಸಿಲ್ಲ. shivamogga ಮಾತ್ರ ಅಲ್ಲ, ಬೇರೆ ಒಟ್ಟು ಭಾರತದ ರಾಜಕಾರಣವನ್ನು ನೋಡಿದಾಗ ಒಬ್ಬ ರಾಜಕಾರಣಿ ಅಥವಾ ಒಬ್ಬ ಸಂಸದ ಗೆದ್ದ ನಂತರ ಆಬ್ಸೆಂಟ್ ಆಗುವಂತದೇನಿದೆ ಅದನ್ನ ಪ್ರಶ್ನಿಸುವಷ್ಟು ಅವೇರ್ನೆಸ್ ಅಥವಾ ಒಂದು ರಾಜಕೀಯ ಪ್ರಜ್ಞೆ ನಮ್ಮ ಭಾರತದ ಮತದಾರರಿಗೆ ಬಹುತೇಕ ಬರಬೇಕಾಗಿದೆ ಇನ್ನು. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಈ ಹಿಂದೆ ಚುನಾವಣೆ ಸಮಯದಲ್ಲಿ ಮಾತ್ರ ಕಾಣಿಸ್ಕೊಂಡು ನಂತರ ಈಗ ಕಾಣಿಸ್ಕೊತಿದ್ದಾರೆ ಅನ್ನುವಂತ ಅಂಶ ಏನಿದೆ ಅದು ಎಷ್ಟರ ಮಟ್ಟಿಗೆ ಮತದಾರರನ್ನ ಪ್ರಭಾವಿಸುತ್ತೆ ಅಥವಾ ವಿಮುಖರನ್ನಾಗಿ ಮಾಡುತ್ತೆ ಅನ್ನೋದು ಸಹ ಬಹಳ ಕುತೂಹಲಕಾರಿಯಾದಂತ ಒಂದು ವಿಷಯ ಆಗಿದೆ. ಆ, ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಒಂದು ವಲಯದಲ್ಲಿ ಈ ಒಂದು ಆ, ಗೊತ್ತಿರ್ತಕ್ಕಂತ ಅಕ್ಷರಸ್ಥ ಅಥವಾ ನಾಲೆಜಬಲ್ ಯೋಚನೆ ಮಾಡುವಂತ ಒಂದು ಸಮೂಹ ಏನಿದೆ ಆ ಸಮೂಹ ನಿರೀಕ್ಷೆ ಮಾಡ್ತಾ ಇತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೀತಾ ಮಧು ಬಂಗಾರಪ್ಪ ಅಥವಾ ಗೀತಾ ಶಿವರಾಜ್ ಕುಮಾರ್ ನಿಲ್ತಾರೆ ಅಂತೇಳಿ. ಮಧು ಬಂಗಾರಪ್ಪ ಸಹಜವಾಗಿ ಅವರು ಸಚಿವರಾಗಿದ್ದಾರೆ, ಶಾಸಕರಾಗಿದ್ದಾರೆ, ಹಾಗೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಅವಕಾಶ ಸಿಕ್ಕಿದೆ. ಇದು ಹೇಗೆ ಮತವಾಗಿ ಪರಿವರ್ತನೆ ಆಗುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಆದ್ರೆ ಬಂಗಾರಪ್ಪನವರ ಪುತ್ರಿ, ಬಂಗಾರಪ್ಪನವರ ಲೆಗೆಸಿಯ ಒಂದು ಭಾಗ ಗೀತಾ ಶಿವರಾಜ್ ಕುಮಾರ್ ಅನ್ನೋದನ್ನ ಬಿಂಬಿಸುವಲ್ಲಿ ಕಾಂಗ್ರೆಸ್ ಯಶಸ್ವಿ ಆದ್ರೆ ಬಿಜೆಪಿಗೆ ಒಂದು ಸ್ವಲ್ಪ ಮಟ್ಟಿಗೆ ಪೈಪೋಟಿಯನ್ನು ಕೊಡುವಂತ ಸಾಧ್ಯತೆಯನ್ನ ಅಲ್ಲಗಳೆಯುವ ಹಾಗಿಲ್ಲ ನಯನ.
ಓಕೆ, ಇವಾಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಮಧು ಬಂಗಾರಪ್ಪನವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಟಿಕೆಟ್ ಘೋಷ ಟಿಕೆಟ್ ಕೊಡಿಸುವಲ್ಲಿ ಮಧು ಬಂಗಾರಪ್ಪನವರ ಪಾತ್ರ ಕೂಡ ಬಹಳ ದೊಡ್ಡದಿದೆ. ಹಾಗಾಗಿ ಈ ಒಂದು ಲೋಕಸಭಾ ಕ್ಷೇತ್ರ, ಈ ಒಂದು ಲೋಕಸಭೆ ಚುನಾವಣೆ ಮಧು ಬಂಗಾರಪ್ಪನವರಿಗೂ ಕೂಡ ಪ್ರತಿಷ್ಠೆಯ ಕಣವಾಗಿದೆಯಲ್ವಾ?
ನಿಜವಾಗ್ಲು ನಿಜವಾಗ್ಲು ಮಧು ಬಂಗಾರಪ್ಪ ಅವರಿಗೆ ಪ್ರತಿಷ್ಠೆಯ ಕಣ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುವಂತದ್ದು ಪ್ರತಿಷ್ಠೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮಧು ಬಂಗಾರಪ್ಪ ಅವರಿಗೆ ಮಾತ್ರ ಅಲ್ಲ, ಕಾಂಗ್ರೆಸ್ಗೂ ಸಹ ಇದು ಪ್ರತಿಷ್ಠೆಯ ಕಣವೇ ಆಗಿದೆ. ಯಾಕಂದ್ರೆ ಕಳೆದ ಸರಿಸುಮಾರು ಎರಡು ದಶಕದಿಂದ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ. ಬಂಗಾರಪ್ಪನವರ ನಂತರ shivamogga ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರ್ತಾ ಇಲ್ಲ, ಕಾಂಗ್ರೆಸ್ ಆಯ್ಕೆ ಆಗಿಲ್ಲ. ತಮ್ಮ ವಶದಲ್ಲಿ ಇದ್ದಂತ ದಶಕಗಳ ಕಾಲ ಕಾಂಗ್ರೆಸ್ನ ಭದ್ರಕೋಟೆ ಆಗಿದ್ದಂತ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಿರಂತರವಾಗಿ ಸೋಲನ್ನ ಕಾಣ್ತಾ ಇದೆ. ಹಾಗಾಗಿ ಮಧು ಬಂಗಾರಪ್ಪ ಅವರನ್ನ ಆ, ಕಾಂಗ್ರೆಸ್ಗೆ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಆ ಇದನ್ನು ಸಹ ಕಾಂಗ್ರೆಸ್ ವರಿಷ್ಠರು ಮತ್ತೆ D K Shivaraj Kumar, D K Shivakumar, D K she ಅವರು ಅದು ಸಹ ಯೋಚನೆ ಮಾಡಿರ್ತಾರೆ ಅದನ್ನ. ಆ ಮಧು ಬಂಗಾರಪ್ಪ ಅವರು ಬಂದ್ರೆ ಕಾಂಗ್ರೆಸ್ ಏನ್ ಪಾಸಿಟಿವ್ ಆಗ್ಬೋದು, ಏನ್ ನೆಗೆಟಿವ್ ಆಗ್ಬೋದು ಅನ್ನೋಂಥ ಅಂಶಗಳನ್ನ. ಹಾಗಾಗಿ ಮಧು ಬಂಗಾರಪ್ಪ ಅವರು ತಮ್ಮ ಸಂಪೂರ್ಣ ಸಾಮರ್ಥ್ಯವನ್ನ ಈ ಎಲೆಕ್ಷನ್ ಅಲ್ಲಿ ತೊಡಸ್ಬೇಕಾಗತ್ತೆ. ಕಾಂಗ್ರೆಸ್ಗೆ ಗೌರವವನ್ನ ತರಬೇಕಾದಂತ ದೊಡ್ಡ ಜವಾಬ್ದಾರಿ ಅವ್ರ ಮೇಲಿದೆ. ಹಾಗಾಗಿ ಸವಾಲಿನ ಚುನಾವಣೆ ಇದು. ಒಂದು, ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಟಿಕೆಟ್ ಕೊಟ್ಟಿರೋದು ಮಧು ಬಂಗಾರಪ್ಪ ಅವರ ಜವಾಬ್ದಾರಿಯನ್ನ ಹೆಚ್ಚು ಮಾಡಿದೆ. ಸ್ವತಃ ಅವರ ಅಕ್ಕ ಮತ್ತು ಮಧು ಬಂಗಾರಪ್ಪನವರ ಒತ್ತಾಸೆಯಿಂದಲೇ ಅವ್ರಿಗೆ ಟಿಕೆಟ್ ಸಿಕ್ಕಿರೋದು. ಅದ್ರ ಬಗ್ಗೆ ಮತ್ತೆ ಇನ್ನು ಯಾವ್ದು ಬೇರೆ ಚರ್ಚೆ ಇಲ್ಲ. ಕಾಂಗ್ರೆಸ್ ವರಿಷ್ಠರಲ್ಲೇ ಮತ್ತೆ ಜಿಲ್ಲಾ ಕಾಂಗ್ರೆಸ್ ನಾಯಕರಲ್ಲಿ ಯಾರಿಗೆ ಟಿಕೆಟ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಒಮ್ಮತದ, ಅಂದ್ರೆ ಅವಾಗ ಬೇರೆ ಬೇರೆ ಹೆಸರು ಕೇಳಿ ಬರ್ತಾ ಇತ್ತು. ಆದ್ರೆ ಮಧು ಬಂಗಾರಪ್ಪನವರ ಒತ್ತಾಯದಿಂದ ಮತ್ತು ಬಂಗಾರಪ್ಪನವರ ಪುತ್ರರ ಕಾರಣಕ್ಕೆ ಟಿಕೆಟ್ ಸಿಕ್ಕಿದೆ ಅನ್ನೋದೇನಿದೆಯಲ್ಲ, ಇದು ಬಹಳ ಮುಖ್ಯವಾದ ಅಂಶ ಆಗುತ್ತೆ. ಹಾಗಾಗಿ ಮಧು ಬಂಗಾರಪ್ಪ ಅವರಿಗೆ ಜಾಸ್ತಿ ಜವಾಬ್ದಾರಿ ಇದೆ, ಗೆಲ್ಲಿಸ್ಬೇಕನ್ನೋ ಜವಾಬ್ದಾರಿ ಇದೆ. ಕಾಂಗ್ರೆಸ್ಗೆ ಗೌರವವನ್ನ ತರಬೇಕಾದ ಮತ್ತು ಗೌರವ ಉಳಿಸ್ಬೇಕಾದ ಜವಾಬ್ದಾರಿ ಮಧು ಬಂಗಾರಪ್ಪ ಅವರಿಗೆ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರನ್ನ ಸೇರಿಸಿದ್ರಿಂದ, ಅದು ಘೋಷಣೆ ಆಗಿರೋದ್ರಿಂದ ಅವರಿಗೆ ಆ ಜವಾಬ್ದಾರಿ ಇದೆ. ಮತ್ತೆ ಇನ್ನೊಂದೇನಂದ್ರೆ ಕಾಂಗ್ರೆಸ್ ಪಕ್ಷ ಒಂದು ಬಹಳ ವಿಚಿತ್ರವಾದ ಪಕ್ಷ ಅದು. ಹಾಗಾಗಿ ಜವಾಬ್ದಾರಿಯನ್ನ ಯಾರು ಹೊರತಾರೆ ಅವರ ಜವಾಬ್ದಾರಿಯನ್ನ ತಮ್ಮ ಹೆಗಲ ಮೇಲೂ ಸಹ ವರ್ಗಾಯಿಸುವಂತ ವರ್ಗಾಯಿಸಿಕೊಳ್ಳುವಂತ ನಾಯಕರ ಸಂಖ್ಯೆ ಎಷ್ಟಿದೆಯೋ ಅದು ಮಧು ಬಂಗಾರಪ್ಪ ಅವರ ಅರಿವಿರುತ್ತೆ. ಆದ್ರೆ ತಮ್ಮ ಜವಾಬ್ದಾರಿಯನ್ನ ಹಂಚಿಕೊಳ್ಳುವಂತ ನಾಯಕರನ್ನ ಮತ್ತೆ ಬಳಗವನ್ನ ಸೃಷ್ಟಿ ಮಾಡ್ಕೋಬೇಕಾದ ಒಂದು ದೊಡ್ಡ ಕೆಲಸ ಮಧು ಬಂಗಾರಪ್ಪ ಅವರಿಗಿದೆ. ಅದು ಎಷ್ಟು ದಿವಸದವರೆಗೂ ಅದು ಎಷ್ಟು ಮಾಡಿದ್ರು ಏನ್ ಮಾಡಿದ್ರೋ ಗೊತ್ತಿಲ್ಲ, ಮಾಡ್ಬೇಕಾಗಿತ್ತು ಅವ್ರಿಗೆ. ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಅಷ್ಟು ದೊಡ್ಡ ಲಾಭಿಯನ್ನ ಮಾಡ್ತಿರ್ಬೇಕಾದ್ರೆ ಸ್ಥಳೀಯವಾಗಿ ಒಂದು ಪಡೆಯನ್ನ ಕಟ್ಟುವಲ್ಲಿ ಮತ್ತೆ ಜವಾಬ್ದಾರಿಯನ್ನ ಹಂಚಿಕೊಳ್ಳುವಂತ ನಾಯಕರನ್ನ ಸೃಷ್ಟಿಸುವಂತ ಕೆಲಸವನ್ನ ಅವ್ರು ಸೊರಬದಲ್ಲಿ ಅವ್ರಿಗೆ ಸಮಸ್ಯೆ ಇಲ್ಲ, ಸೊರಬದಲ್ಲಿ ಮಾಡ್ಬಿಡ್ತಾರೆ. ಆದ್ರೆ ಇಡೀ shivamogga ಜಿಲ್ಲೆ, shivamogga ಲೋಕಸಭಾ ಕ್ಷೇತ್ರ ಅಂತ ಬಂದಾಗ ಅಂತಹ ನಾಯಕ ಸೃಷ್ಟಿ ಮಾಡ್ಬೇಕಿತ್ತು ಅಥವಾ ಅಂತರನ್ನ ತಯಾರು ಮಾಡ್ಬೇಕಾಗಿತ್ತು. ಆದ್ರೆ ಎಷ್ಟು ಮಟ್ಟಿಗೆ ಇದುವರೆಗೂ ಆ ಕೆಲಸ ಆಗಿದೆಯೋ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಆ ಚಿತ್ರಣ ದೊರಿಬಹುದು. ಆದ್ರೆ ಒಂದಂತೂ ಸತ್ಯ, ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರನ್ನು ಘೋಷಣೆ ಮಾಡಿದ್ರಿಂದ ಅದ್ ಏನೇ ಆಗುಹೋಗಳಿರ್ಲಿ, ಎಂತದಿರ್ಲಿ, ಏನೇ ಇರ್ಲಿ, ಅದರ ನೇರ ಹೊಣೆ ಮಧು ಬಂಗಾರಪ್ಪನವರಾಗಿರ್ತಾರೆ ಹೊರತು ಕಾಂಗ್ರೆಸ್ ಆಗಿರೋದಿಲ್ಲ ಅನ್ನೋದಂತೂ ಸತ್ಯ. ಅದು ಈಗ ಗೊತ್ತಾಗ್ತಿದೆ ನೈನ.
ಓಕೆ, ಇನ್ನು ಕ್ಷೇತ್ರದ ಸಮಸ್ಯೆ ವಿಚಾರ ಅಂತ ಬಂದಾಗ ಬಗರ್ ಹುಕುಂ ಸಮಸ್ಯೆ ಬಹಳ ಮಲೆನಾಡಿಗರನ್ನ ಕಾಡ್ತಾ ಇದೆ. ಇದೀಗ ಎರಡು ಪಕ್ಷದವರು ಕೂಡ ಚುನಾವಣೆ ಬಂದಾಗ ಭರವಸೆಯನ್ನ ಕೊಡ್ತಾರೆ, ಅದಾದ ಬಳಿಕ ಸುಮ್ಮನಾಗ್ತಾರೆ. ಇದೀಗ ಕ್ಷೇತ್ರ ಸಂಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಜನರು ಈ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ. ಆಗ ರಾಜಕೀಯ ಪಕ್ಷಗಳು ಏನ್ ಉತ್ತರ ಕೊಡ್ತಾರೆ ಇದ್ರ ಬಗ್ಗೆ?
ಈ ಪ್ರಶ್ನೆಗಳಿಗೆ ಮಧು ಬಂಗಾರಪ್ಪ ಚೆನ್ನಾಗಿ ಉತ್ತರವನ್ನು ಕೊಡ್ಬೋದು, ಮಧು ಬಂಗಾರಪ್ಪ ಕೊಡ್ಬೋದು. ಯಾಕಂದ್ರೆ ಮಧು ಬಂಗಾರಪ್ಪ ಪಾದಯಾತ್ರೆ ಮಾಡಿದ್ದಾರೆ, ಕೆರೆಹಳ್ಳಿಯಿಂದ ಪಾದಯಾತ್ರೆ ಮಾಡಿದ್ದಾರೆ, ಆಮೇಲೆ ಬೇರೆ ಬೇರೆ ಆ ಬೇರೆ ಬೇರೆ ಸಂದರ್ಭದಲ್ಲಿ ಅವರು ಪಾದಯಾತ್ರೆ ಮಾಡಿದ್ದಾರೆ. ಹಾಗಾಗಿ ಆ ಹೋರಾಟಗಾರ ಮಧು ಬಂಗಾರಪ್ಪ ರೈತರ ಪರವಾಗಿ ಹಲವು ಹೋರಾಟಗಳನ್ನ ಮಾಡಿದ್ದಾರೆ. ಹೋರಾಟದ ಕಾರಣಕ್ಕಾಗಿ ಅವರು ಸರ್ವ ಕ್ಷೇತ್ರದಿಂದ ಇಷ್ಟು ಬಾರಿ ಅವರು ಆಯ್ಕೆಯಾಗಿ ಬಂದಿದ್ದು. ಹಾಗೆ ಗೀತಾ ಶಿವರಾಜ್ ಕುಮಾರ್ ಅವರ ಪ್ರಚಾರದ ಸಂದರ್ಭದಲ್ಲಿ ಈ ಪ್ರಶ್ನೆಗಳು ಬಂದೇ ಬರುತ್ತೆ. ಯಾಕಂದ್ರೆ ಬರೀ ಬಗರುಕುಂ ಅಷ್ಟೇ ಅಲ್ಲ, ಅರಣ್ಯದ ಸಮಸ್ಯೆ ಇದೆ, ಅರಣ್ಯ ಭೂಮಿ ಒತ್ತುವರಿ ಸಮಸ್ಯೆ ಇದೆ, ಆಮೇಲೆ ಕಂದಾಯ ಭೂಮಿ ಒತ್ತುವರಿ ಸಮಸ್ಯೆ ಇದೆ, ಬಗರುಕುಂ ಸಮಸ್ಯೆ ಇದೆ, ಇನ್ನು ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಇದೆ. ಭೂಮಿಗೆ ಸಂಬಂಧಪಟ್ಟಂತೆ ಬಹಳ ಅತಿ ಹೆಚ್ಚು ಸಮಸ್ಯೆಗಳು Shivamogga ಮತ್ತು ಮಲೆನಾಡಿನ ಜನರಿಗೆ ಕಾಡ್ತಾ ಇರೋದಂತೂ ಹೌದು. ಈ ಹಿನ್ನೆಲೆಯಲ್ಲಿ ಆ ಪ್ರಶ್ನೆಗಳಿಗೆ ಸಮರ್ಥವಾಗಿ ಉತ್ತರಿಸಬೇಕಾದ ಜವಾಬ್ದಾರಿ ಅಭ್ಯರ್ಥಿದು ಆಗಿರುತ್ತೆ. ಗೀತಾ ಶಿವರಾಜ್ ಕುಮಾರ್ ಉತ್ತರ ಕೊಡ್ಬೇಕಾಗತ್ತೆ. ಎಷ್ಟು ದಿವಸ ಯಾಕಾಗ್ಲಿಲ್ಲ ಅನ್ನೋಂಥ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗತ್ತೆ ಗೀತಾ ಶಿವರಾಜ್ ಕುಮಾರ್ ಅವರು ಅಥವಾ Shivamogga ದ ಕಣದಲ್ಲಿರುವ ಯಾವುದೇ ಅಭ್ಯರ್ಥಿ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಆ ಪ್ರಶ್ನೆಗಳಿಗೆ ಉತ್ತರವನ್ನ ಸಿದ್ಧ ಮಾಡ್ಕೊಂಡೇ ಹೋಗ್ಬೇಕಾಗತ್ತೆ. ಜೊತೆಗೆ ಮಧು ಬಂಗಾರಪ್ಪನವರ ಜೊತೆ ಸಾಥ್ ಇರೋದ್ರಿಂದ ಆ ಪ್ರಶ್ನೆಗಳಿಗೆ ಉತ್ತರಿಸಬಹುದು. ನಾನು ಹೇಳ್ತಿರೋದು ಪ್ರಶ್ನೆಗಳಿಗೆ ಉತ್ತರಿಸಬಹುದು, ಆದ್ರೆ ಪ್ರಶ್ನೆಗಳಿಗೆ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಅಲ್ಲಿ ಅದನ್ನ ಜನ ಕೇಳ್ತಾರದು ಅದನ್ನ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಥವಾ ಮುಂದೆ ಯಾವ ಸರ್ಕಾರ ಬರುತ್ತೋ ಕೇಂದ್ರದಲ್ಲಿ ಇರುವಂತ ಸಮಸ್ಯೆಗಳಿಗೆ ಪರಿಹಾರ ಕೊಡೋಕ್ಕಾಗತ್ತಾ? ಪರಿಹಾರವನ್ನು ಏನ್ ಕೊಡ್ತೀರಿ ಅದನ್ನ ಹೇಳಿ, ಪರಿಹಾರವನ್ನು ಕೊಡಿ ಅಂತ ಕೇಳ್ತಾರೆ ಉತ್ತರವರ್ಕಿಂತ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದಂತ ದೊಡ್ಡ ಕರ್ತವ್ಯ ಅವ್ರದ್ದಾಗಿರುತ್ತೆ. ನಯನ.
ಓಕೆ, ಹಾಗಾದ್ರೆ BY Raghavendra ಹಾಗೂ ಗೀತಾ ಶಿವರಾಜ್ಕುಮಾರ್ ನಡುವೆ ಸ್ಪರ್ಧೆ ಹೇಗೆ ಏರ್ಪಡ್ಬೋದು ಅನ್ನುವಂಥದ್ದು. ಯಾಕಂದ್ರೆ ಗೀತಾ ಶಿವರಾಜ್ಕುಮಾರ್ ಅವರು ಬಿ ಎಸ್ yadiyurappa ನವರ ವಿರುದ್ಧ ನಿಂತಿದ್ರು, ಇದೀಗ BY Raghavendra ಅವರ ವಿರುದ್ಧ ನಿಲ್ತಾ ಇದ್ದಾರೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಸ್ಪರ್ಧೆ ಹೇಗೆ ಏರ್ಪಡಬಹುದು?
ನಯನ, ಗೀತಾ ಶಿವರಾಜ್ ಕುಮಾರ್ ಮತ್ತು BY Raghavendra ಅವರ ನಡುವಿನ ಸ್ಪರ್ಧೆ ಏನಿದೆ ಇದು ಬಹಳ ಕುತೂಹಲಕಾರಿಯಾಗಿರುತ್ತೆ. ನೋಡಿ ಹೇಗಿರುತ್ತೆ ಸ್ಪರ್ಧೆ ಅಂದ್ರೆ, BY Raghavendra ಸರಿಸುಮಾರು ದಶಕಗಳಿಂದ ಅವರು Shivamogga ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಾರೆ ಹಾಗೂ ಶಿಕಾರಿಪುರ ಕ್ಷೇತ್ರದ ಶಾಸಕರು ಆಗಿದ್ರು. ಮತ್ತೆ ಅಭಿವೃದ್ಧಿಯ ವಿಷಯದಲ್ಲಿ ಯಾವುದೇ ರಾಜಿಗೆ ಒಳಗಾಗದ, ಅಭಿವೃದ್ಧಿ ಆಗ್ಬೇಕು ಅಂತ ಅಂದ್ರೆ ಎಷ್ಟು ಹಾರ್ಡ್ ವರ್ಕ್ ಆದ್ರೂ ಮಾಡ್ತೇನೆ ಅನ್ನುವಂತ ಒಬ್ಬ ಸಂಸದ. ಮತ್ತೆ ಅದಕ್ಕೆ ಸಾಕಷ್ಟು ಉದಾಹರಣೆಗಳು Shivamogga ಲೋಕಸಭಾ ಕ್ಷೇತ್ರದಲ್ಲಿದೆ. Shivamogga ಲೋಕಸಭಾ ಕ್ಷೇತ್ರದಲ್ಲಿ ಆಗಿರ್ತಕ್ಕಂತ ಕೆಲಸಗಳೇ ಅದಕ್ಕೆ ಒಂದು ಬಹಳ ದೊಡ್ಡ ಉದಾಹರಣೆ. BY Raghavendra ಅವರ ಮಾಡಿರೋ ಕೆಲಸಗಳು ರಾಷ್ಟ್ರೀಯ ಹೆದ್ದಾರಿ ವಿಷಯದಲ್ಲಾಗಿರ್ಬೋದು, ಮೇಲ್ಸೇತುವೆಗಳಿರ್ಬೋದು, ಅಥವಾ ರೈಲು ರೈಲ್ವೆ ಡಿಪಾರ್ಟ್ಮೆಂಟ್ ರೈಲ್ವೆ ಯೋಜನೆಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಯೋಜನೆಗಳು, ಕೇಂದ್ರಕ್ಕೆ ಸಂಬಂಧಪಟ್ಟಂತ ಬೇರೆ ಯೋಜನೆಗಳು, ಟವರ್ಗಳಾಗಿರ್ಬೋದು, ಹೀಗೆ ಬಹಳಷ್ಟು ಯೋಜನೆಗಳಿಗೆ ರಾಘವೇಂದ್ರ ಕಾರಣಕರ್ತರಾಗಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನ ಅವರು ರಾಘವೇಂದ್ರ ಅವರು ತಾವು ಮಾಡಿದಂತ ಅಭಿವೃದ್ಧಿ ಕಾರ್ಯಗಳನ್ನೇ ಹೇಳಿ ಅದನ್ನೇ ಮುಂದಿಟ್ಟು ಅವರ ಮತವನ್ನ ಕೇಳ್ತಾರೆ.
ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರು ಯಾವ ವಿಷಯನ ಇಟ್ಕೊಂಡು ಮತಯಾಚನೆ ಮಾಡ್ತಾರೆ, ಕೇಳ್ತಾರೆ? ಈಗ ಅವರಿಗೆ ಇರ್ತಕ್ಕಂಥ ಅಂಶಗಳು ಸಹಜವಾಗಿ ಅವರು ಕಳೆದ ಎರಡು ದಶಕದಲ್ಲಿ ಕಾಂಗ್ರೆಸ್ನ ಸಂಸದರು shivamogga ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲದ ಕಾರಣಕ್ಕೆ ಅವರಿಗೆ ಇಲ್ಲಿ ಆಗಿರ್ತಕ್ಕಂಥ ಕೆಲಸಗಳನ್ನ ಹೇಳೋದು ಸ್ವಲ್ಪ ಕಷ್ಟ ಸಾಧ್ಯ. ಆದ್ರೆ ಈ ಹಿಂದೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದ ಸಂದರ್ಭದಲ್ಲಿ ಹತ್ತು ವರ್ಷದಿಂದ ಯು ಪಿ ಎ ಸರ್ಕಾರ ಇದ್ದಾಗ shivamogga ಜಿಲ್ಲೆಗೆ ಅಥವಾ ಮಲೆನಾಡಿಗೆ ಆದಂತ ಕೆಲವು ಕೆಲಸಗಳನ್ನ ಅವರು ಪ್ರಸ್ತಾಪ ಮಾಡ್ಬೋದು, ಕೆಲವು ರೈಲ್ವೆ ಯೋಜನೆಗಳನ್ನ ಅವ್ರು ಹೇಳ್ಬೋದು, ಇಂಥದ್ದು ಯೋಜನೆಗಳನ್ನ ತಂದಿದ್ದು ನಾವು ಕೇಂದ್ರ ಸರ್ಕಾರದಲ್ಲಿದ್ದಾಗ ಅಂತ. ಅದನ್ನ ಹೊರತುಪಡಿಸಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಹೇಳಿಕೆ ಇರತಕ್ಕಂತ ಅಂಶಗಳು ಅಂತಂದ್ರೆ ರಾಜ್ಯ ಕಾಂಗ್ರೆಸ್ ಏನು ಗ್ಯಾರಂಟಿಗಳನ್ನ ಕೊಟ್ಟಿದೆ ಆ ಗ್ಯಾರಂಟಿಗಳನ್ನೇ ಮುಂದಿಟ್ಟು ಅವರು ಮತಯಾಚನೆ ಮಾಡಬೇಕಾಗಿದೆ. shivamogga ಲೋಕಸಭಾ ಕ್ಷೇತ್ರ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ನಾವು ಇಂಥ ಗ್ಯಾರಂಟಿಗಳನ್ನ ನಾವು ರಾಜ್ಯದಲ್ಲಿ ಕೊಟ್ಟಿದ್ದೀವಿ, ರಾಜ್ಯದ ಜನತೆ ಕೊಟ್ಟಿದ್ದೀವಿ, ಹಾಗಾಗಿ ನಮಗೆ ಲೋಕಸಭೆ ಚುನಾವಣೆಯಲ್ಲಿ ಮತವನ್ನ ಕೊಡಿ ಅನ್ನುವಂತ ಒಂದು ಒತ್ತಾಯವನ್ನ, ಒಂದು ಬೇಡಿಕೆಯನ್ನ ಮುಂದಿಡ್ಬೋದು. ಆ ಇನ್ನು ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆಗಿರ್ತಕ್ಕಂಥ ಕೆಲಸಗಳೇನಿದೆ ಆ ಕೆಲಸಗಳ ಬಗ್ಗೆ ಅವರು ಪ್ರಸ್ತಾಪವನ್ನ ಮಾಡ್ಬೋದು. ಆದ್ರೆ ಜನರ ನೆನಪಿನ ಶಕ್ತಿ ಇದೆಯಲ್ಲ, ಅದು ಬಹಳ ಸುದೀರ್ಘವಾಗಿರುತ್ತೆ, ಯಾವಾಗ್ಲೂ ನೆನಪಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ರಾಘವೇಂದ್ರ ಅವರು ಮಾಡಿರೋ ಕೆಲಸಗಳು ಜನಕ್ಕೆ ನೆನಪಿರುತ್ತೆ. ಹತ್ತು ವರ್ಷದ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಒಂದು ರೈಲ್ವೆ ಯೋಜನೆ ಬಂತು ಅಂತ ಹೇಳಿ, ಅಥವಾ ಇನ್ನೊಂದು ಯಾವ್ದೋ ಒಂದು ಯೋಜನೆ ಅನುಷ್ಠಾನ ಆಯ್ತು ಅಂತ ಹೇಳಿ ಅದನ್ನ ಈಗ ಜನರಿಗೆ ಹೇಳಕ್ ಹೋದ್ರೆ ನಾವು ಬಿಜೆಪಿ ಅದನ್ನ ಸ್ಪಷ್ಟವಾಗಿ ಒಂದು ಕೌಂಟರ್ ಮಾಡುತ್ತೆ. ಹಾಗಾಗಿ ಹೆಚ್ಚಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ರಾಜ್ಯ ಸರ್ಕಾರದ ಸಾಧನೆಗಳೇನಿದೆ ಈ ಒಂದು ವರ್ಷದಲ್ಲಿ, ಮತ್ತೆ ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಮಾಡತಕ್ಕಂಥ ಸಾಧನೆಗಳೇನಿದೆ ಅದನ್ನ ಅವರು ಪ್ರಸ್ತಾಪ ಮಾಡ್ಬೋದು. ಮತ್ತೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಇನ್ನೂ ಪ್ರಸ್ತಾಪ ಮಾಡಬಹುದಂತ ವಿಷಯಗಳು ಅಂತಂದ್ರೆ, ಕೇಂದ್ರ ಸರ್ಕಾರದ ಯೋಜನೆಗಳೇನಿದೆ ಇದರಲ್ಲಿ ರಾಜ್ಯ ಸರ್ಕಾರದ ಪಾಲು ಇರುತ್ತೆ. ಹಾಗಾಗಿ ಆ ಪಾಲನ ಜವಾಬ್ದಾರಿಯನ್ನ ಅವ್ರು ಹೇಳ್ಬೋದು. ಉದಾಹರಣೆಗೆ ಸ್ಮಾರ್ಟ್ ಸಿಟಿ ಯೋಜನೆ ಏನಿದೆ, ಕೇಂದ್ರ ಸರ್ಕಾರ ಐನೂರು ಕೋಟಿ ಆದ್ರೆ ರಾಜ್ಯ ಸರ್ಕಾರದ್ದು ಐನೂರು ಕೋಟಿ ಇರುತ್ತೆ. ಆ ಐನೂರು ಕೋಟಿನಲ್ಲಿ ಒಂದು ನಾನೂರು ಕೋಟಿ ರಾಜ್ಯ ಸರ್ಕಾರ ಕೊಟ್ರೆ ಇನ್ನೊಂದು ಸ್ವಲ್ಪ ಪಾಲನ್ನ ಸ್ಥಳೀಯ ಸಂಸ್ಥೆ ಕೊಡ್ಬೇಕಾಗತ್ತೆ. ಇದನ್ನ ಅವ್ರು ಹೇಳ್ಬೋದು ನಾವು ಮಾಡಿದ್ದು ಅಂತ. ಇನ್ನು ವಿಮಾನ ನಿಲ್ದಾಣ ಇದೆ, ವಿಮಾನ ನಿಲ್ದಾಣ ಸಂಪೂರ್ಣವಾಗಿ ರಾಜ್ಯ ಸರ್ಕಾರದಿಂದಲೇ ಆಗಿರೋದು. ಅದು ಸಿದ್ದರಾಮಯ್ಯ ಸರ್ಕಾರ ಅಂತ ಅಲ್ಲ, ಬಿಜೆಪಿ ಸರ್ಕಾರ ಅಂತ ಅಲ್ಲ, yadiyurappa ಸರ್ಕಾರ ಅಂತ ಅಲ್ಲ, ಯಾರ ಸರ್ಕಾರ ಒಟ್ಟು ರಾಜ್ಯ ಸರ್ಕಾರವೇ ಅನುಷ್ಠಾನ ಮಾಡತಕ್ಕಂಥ ಯೋಜನೆ. ಈ ರೀತಿ ಹಲವು ಯೋಜನೆಗಳನ್ನ ಮುಂದಿಡ್ಬೋದು. ಇನ್ನು ಅದನ್ನ ಹೊರತುಪಡಿಸಿ ಗೀತಾ ಶಿವರಾಜ್ ಕುಮಾರ್ ಇವರ ಅವಕಾಶ, ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ ಅಂತ ಅಥವಾ ಇನ್ನು ಏನು ರಾಜಕೀಯವಾಗಿ ಟೀಕೆ ಮಾಡೋದಿದೆ ಅದನ್ನ ಮಾಡ್ಲಿಕ್ಕೆ ಅವರಿಗೆ ಅವಕಾಶಗಳಿದೆ. ಇನ್ನ ರಾಘವೇಂದ್ರ ಅವರು ಅವರು ಮಾಡಿರೋ ಕೆಲಸಗಳನ್ನ ಹೇಳಲಿಕ್ಕೆ ಅವರಿಗೆ ಸ್ಪಷ್ಟವಾಗಿ ಭೂಮಿಕೆ ರೆಡಿ ಇದೆ. ಇನ್ನ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಆ, ಕೇಂದ್ರ ಸರ್ಕಾರ ಮಾಡದೇ ಇರೋ ಕೆಲಸಗಳು ಮತ್ತೆ ಹಾಲಿ ಕಾಂಗ್ರೆಸ್ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳನ್ನ ಹೇಳುವ ಸಾಧ್ಯತೆಗಳಿದೆ. ಈ ಎರಡು ವಿಷಯಗಳ ಮೇಲೆ ಈ ಬಾರಿ ಚುನಾವಣೆ ನಡಿಬೋದು ಅಂತ ಅನ್ಸುತ್ತೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಈ ಫೈಟ್ ಆಗಿರುತ್ತೆ. ಮತ್ತೆ ಈ ಫೈಟ್ ಬಹಳ ಸ್ವಲ್ಪ ರೋಚಕವಾಗಿ ಇರುತ್ತೆ. ಯಾಕಂದ್ರೆ ರೋಚಕ ಯಾಕಿರುತ್ತೆ ಅಂತಂದ್ರೆ ಇಬ್ಬರು ಸಹ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು.
yadiyurappa ನವರ ಪುತ್ರ BY Raghavendra ವರ್ಸಸ್ ಮಾಜಿ ಮುಖ್ಯಮಂತ್ರಿ yadiyurappa ನವರ ಪುತ್ರ BY Raghavendra ವರ್ಸಸ್ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಅವರ ಪುತ್ರಿ ಗೀತಾ ಶಿವರಾಜ್ ಕುಮಾರ್ ಅಂತ ಏನಿದೆ, ಈ ಹಣಾಹಣಿ ಸ್ವಲ್ಪ shivamogga ದಲ್ಲಿ ಈ ಹಣಾಹಣಿ ತುಂಬಾ ರೋಚಕವಾಗಿ ನಡೆಯುತ್ತೆ. ಮತದಾರರು ಸಹ ಜಿಜ್ಞಾಸೆಯಲ್ಲಿ ಬಿದ್ದಿರ್ತಾರೆ, ಯೋಚನೆ ಮಾಡ್ತಾರೆ ಅಂತ ಹೇಳ್ಬೋದು ನಾನು.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. Shivamogga.